ಸರ್ವರಿಗೂ ನಮಸ್ಕಾರಗಳು. ಶಾಲಾ ಶಿಕ್ಷಣ ಇಲಾಖೆಯ ಮಾರ್ಗದರ್ಶನ ಹಾಗೂ ನಿರ್ದೇಶನದ ಅಡಿಯಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂದರೆ ಶಾಲಾ ಪಾಠ ಆಧಾರಿತ ಮೌಲ್ಯಾಂಕನ ಇದನ್ನು ನಾವು ನಿರ್ವಹಿಸಬೇಕಾಗಿದೆ. ಸೊ ಅದಕ್ಕಾಗಿ ಈಗಾಗಲೇ ಇಲಾಖೆಯ ನಿರ್ದೇಶನದಂತೆ ಪ್ರತಿ ಘಟಕವನ್ನು ಪ್ರತಿ ವಿಷಯ ಹಾಗೂ ತರಗತಿವಾರು ನಾವು ಪರೀಕ್ಷೆಗಳನ್ನು ನಡೆಸಬೇಕಾಗ್ತದೆ ಮತ್ತು ಅದಕ್ಕೆ ಸಂಬಂಧಿಸಿದಂತಹ ಮಕ್ಕಳ ಕಲಿಕಾ ಪ್ರಗತಿಯ ಖಾತ್ರಿಗೆ ಸಂಬಂಧಿಸಿದ ಮಾಹಿತಿಯನ್ನು ನಾವು ಇಲಾಖೆಯ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಹೀಗೆ ಮಕ್ಕಳು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿ ಯಾವೆಲ್ಲ ವಿಷಯಗಳಿಗೆ ಎಷ್ಟು ಅಂಕಗಳನ್ನು ಗಳಿಸಿದ್ದಾರೆ, ಅವರ ಕಲಿಕೆಯ ಖಾತ್ರಿಯ ದಾಖಲೀಕರಣವನ್ನು ನಾವು ಮಾಡಲು ಯಾವೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಹೇಗೆ ಅದನ್ನು ದಾಖಲೀಕರಣಗೊಳಿಸಬೇಕು ಅನ್ನೋದರ ಸಂಕ್ಷಿಪ್ತ ಮಾಹಿತಿಯನ್ನು ನಾನಿಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ಕೆಲಸವನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಎರಡು ಹಂತಗಳನ್ನು ನಿಭಾಯಿಸಬೇಕಾಗ್ತದೆ. ಒಂದು, ನಾವು ಮಾಡುವಂತಹ ವಿಷಯದ ಪ್ರತಿ ಘಟಕದ ಒಂದು ಲೆಸನ್ ಪ್ಲ್ಯಾನನ್ನು ಸಿದ್ಧಪಡಿಸಬೇಕಾಗ್ತದೆ. ಜೊತೆಗೆ ನಾವು ಆ ಲೆಸನ್ ಪ್ಲ್ಯಾನ್ ಆಧರಿಸಿ ನಮ್ಮ ಎಲ್ ಬಿ ಎ ಪ್ರಶ್ನೆಕೋಟಿಯ ಪ್ರಶ್ನೆಗಳನ್ನು ಮತ್ತು ಮರುಸಿಂಚನದ ಪ್ರಶ್ನೆಗಳನ್ನು ಉಪಯೋಗಿಸಿಕೊಂಡು ಮಕ್ಕಳಿಗೆ ಘಟಕ ಪರೀಕ್ಷೆಯನ್ನು ಮಾಡಬೇಕಾಗ್ತದೆ. ಇಲಾಖಾ ವೆಬ್ಸೈಟ್ನಲ್ಲಿ ಈ ಲೆಸನ್ ಪ್ಲ್ಯಾನು ಮತ್ತು ಅಸೆಸ್ಮೆಂಟ್ ಎರಡನ್ನೂ ನಿರ್ವಹಣೆ ಮಾಡೋದನ್ನು ಬಹಳ ಸುಲಭವಾಗಿ ಮತ್ತು ಎಲ್ಲ ಶಿಕ್ಷಕರು ಮಾಡಲಿಕ್ಕೆ ಸಾಧ್ಯ ಆಗುವ ರೀತಿಯಲ್ಲಿ ನಮಗೆ ಆ ಎಲ್ಲ ಅಂಶಗಳನ್ನು ನೀಡಿರೋದು ನಮ್ಮ ಮೌಲ್ಯಾಂಕನಕ್ಕೆ ಬಹಳ ಸಹಕಾರಿಯಾಗಿದೆ. ಅದು ಹೇಗೆ ಮಾಡೋದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಹೇಳೋದಾದರೆ, ನಾವು ನಮ್ಮ ಮೊಬೈಲ್ನ ಕ್ರೋಮ್ನ ಓಪನ್ ಮಾಡ್ಕೋಬೇಕು. ಆ ಕ್ರೋಮ್ನಲ್ಲಿ ಇಲಾಖೆಯ ವೆಬ್ಸೈಟ್ನ ಲಿಂಕ್ ಆಗಿರ್ತಕ್ಕಂತಹ S A T S bar L B A ಅಂತ ಹೊಡೆದುಬಿಟ್ಟು ನಾವು ಸರ್ಚಿಗೆ ಕೊಟ್ಟಾಗ ಅಲ್ಲಿ ನಮಗೆ S A T S dot Karnataka dot G O V dot ಇನ್ನ ಸೈನ್ ಇನ್ ಆಪ್ಷನ್ ತೆರ್ಕೊಳ್ತದೆ. ನಾವು ಸೈನ್ ಇನ್ನನ್ನು ಟಚ್ ಮಾಡಿದಾಗ ನಮಗೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅನ್ನುವಂತಹ ನಮ್ಮ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಕರ್ನಾಟಕದ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಲಾಗಿನ್ ಆ್ಯಸ್ ಅನ್ನುವಂತಹ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿ teacher, SATS user, office D D P user ಅನ್ನುವಂತಹ ಮೂರು ಬಟನ್ಗಳಿದ್ದಾವೆ. ಇದರಲ್ಲಿ ನಾವು ಶಿಕ್ಷಕರಾಗಿರೋದ್ರಿಂದ ನಾವು ಟೀಚರ್ ಬಟನನ್ನು ಒತ್ತಬೇಕಾಗ್ತದೆ. ಕೆಲವು ಸಾರಿ ಟೀಚರ್ ಬಟನ್ ಆಟೋಮೆಟಿಕ್ ತೊಗೊಂಡಿರ್ತದೆ. ಹಾಗಾಗಿ ಆ ರೀತಿ ತಗೊಂಡಿದ್ರೆ ನಾವು ಅದನ್ನು ಮತ್ತೇನು ಮಾಡೋ ಅವಶ್ಯಕತೆ ಇಲ್ಲ. ಆ ರೀತಿ ಇಲ್ಲ ಅಂತಿದ್ದರೆ ನಾವು ಟೀಚರ್ ಬಟನನ್ನು ಒತ್ತಬೇಕಾಗ್ತದೆ. ನಂತರ ಯೂಸರ್ ನೇಮನ್ನು ನೋಡಿದರೆ ಪ್ರತಿಯೊಬ್ಬ ಶಿಕ್ಷಕರಿಗೂ ಯೂಸರ್ ನೇಮು ಅವರವರ ಕೆ ಜಿ ಐ ಡಿ ಸಂಖ್ಯೆ ಆಗಿರ್ತದೆ. ಅದಕ್ಕಾಗಿ ಯೂಸರ್ ನೇಮ್ ಕಾಲಮ್ನಲ್ಲಿ ನಮ್ಮ ನಮ್ಮ ಕೆ ಜಿ ಐ ಡಿ ಸಂಖ್ಯೆಯನ್ನು ನಾವು ಟೈಪ್ ಮಾಡಿ ಅಲ್ಲಿ ಕೆಳಗಡೆ ಇರ್ತಕ್ಕಂಥ red button send O T P ಆ ಬಟನನ್ನು ಒತ್ತಬೇಕಾಗ್ತದೆ. ಯಾವಾಗ ನಾವು ಸೆಂಡ್ ಒ ಟಿ ಪಿ ಒತ್ತುತ್ತೀವೋ ನಮಗೆ ಹತ್ತು ನಿಮಿಷಗಳ ಕಾಲಾವಧಿಯೊಳಗೆ ನಮಗೆ ಆರು ಅಂಕೆಗಳ ಒಂದು ಒ ಟಿ ಪಿ ಸಂಖ್ಯೆ ಇರುವ ಮೆಸೇಜು ಬರ್ತದೆ. ಆ ಮೆಸೇಜ್ನಲ್ಲಿರ್ತಕ್ಕಂಥ ಆರು ಅಂಕೆಗಳನ್ನು ನಾವು ಈ ಖಾನೆಗಳಲ್ಲಿ ಎಂಟ್ರಿ ಮಾಡಬೇಕು. ನಾನೀಗ ಎಂಟ್ರಿ ಮಾಡ್ತಾ ಇದ್ದೇನೆ. ನಮ್ಮ ಈ ಒ ಟಿ ಪಿ ಸಂಖ್ಯೆ ಆ ಖಾನೆಯಲ್ಲಿ ಕಾಣುವ ಹಾಗೆ ಬರ್ಬೋದು, ಅಥವಾ ಚುಕ್ಕಿಯ ರೀತಿಯಲ್ಲಿ ಬರ್ಬೋದು, ಅಥವಾ ಏನೂ ಕಾಣದ ಹಾಗೆಯೂ ಸಹ ಬರ್ಬೋದು. ನಾವು ಈ ಒಂದು ಒ ಟಿ ಪಿ ಸಂಖ್ಯೆಯನ್ನು ಎಂಟ್ರಿ ಮಾಡೋ ಕೆಲಸ ಅಷ್ಟೇ ಮಾಡೋಣ. ಆ ಕೊನೆಯ ಡಿಜಿಟನ್ನು ಎಂಟ್ರಿ ಮಾಡ್ತಿದ್ದಂಗೆ ಕೆಳಗಡೆ ವೆರಿಫೈ ಒ ಟಿ ಪಿ ಅನ್ನುವಂತಹ ಒಂದು ಆಪ್ಷನ್ ತೆರೆದುಕೊಳ್ತದೆ. ನಾವು ವೆರಿಫೈ ಒ ಟಿ ಪಿ ಆಪ್ಷನನ್ನು ಟಚ್ ಮಾಡಿದರೆ ನಮ್ಮ ಎಸ್ ಎ ಟಿ ಎಸ್ನ ಶಿಕ್ಷಕರ ಡೀಟೇಲ್ಸ್ ಇರುವಂತಹ ನಮ್ಮ ಹೆಸರಿನ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ಒ ಟಿ ಪಿಯನ್ನು ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ನನ್ನ ಒಂದು ಫೈಲು ಓಪನ್ ಆಗ್ತಾ ಇದೆ. ಇದರಲ್ಲಿ ನನ್ನ ಹೆಸರು ಮತ್ತು ನನ್ನ ಕೆ ಜಿ ಐ ಡಿ ಸಂಖ್ಯೆ ಇರುವಂತಹ ಫೈಲು ಇದು ನಂದೇನಾ ಅನ್ನೋದನ್ನು ನಾವು ಖಾತ್ರಿಪಡಿಸ್ಕೋಬೇಕಾಗ್ತದೆ. ನಂತರ ಇಲ್ಲಿ ಮೇಲೆ ಕಾಣ್ತಾ ಇರುವಂತಹ ಎಡಭಾಗದಲ್ಲಿರ್ತಕ್ಕಂಥ ಮೂರು ಗೆರೆಗಳನ್ನ ಟಚ್ ಮಾಡಿದರೆ ನಮಗೆ ಕರ್ನಾಟಕ ಸರ್ಕಾರದ ಲೋಗೋ ಕೆಳಗಡೆ teacher profile, lesson plan, assessment ಅನ್ನುವಂಥ ಮೂರು ಟಾಪಿಕ್ ನಮಗೆ ಕಾಣ್ತದೆ. ಅದರಲ್ಲಿ ಟೀಚರ್ ಪ್ರೊಫೈಲನ್ನು ನಾವು ಟಚ್ ಮಾಡಬೇಕು. ಯಾವಾಗ ಟೀಚರ್ ಪ್ರೊಫೈಲ್ ನಾವು ಟಚ್ ಮಾಡ್ತೀವೋ ಆಗ ನಮ್ಮ ಹೆಸರಿನ ಒಂದು ಫೈಲ್ ಅಲ್ಲಿ ನಮ್ಮ ಡೀಟೇಲ್ ಪೂರ್ತಿ ಡಿಸ್ಪ್ಲೇ ಆಗುತ್ತೆ. ಆ ಎಲ್ಲ ಡಿಸ್ಪ್ಲೇ ಸರಿ ಇದೆಯಾ, ಅಲ್ಲಿರ್ತಕ್ಕಂಥ ನಮ್ಮ ಮಾಹಿತಿ ನಮ್ಮದೇನಾ ಅನ್ನೋದನ್ನು ನಾವು ಒಂದ್ಸರಿ ದೃಢೀಕರಿಸ್ಕೊಂಡು ಅಲ್ಲಿರುವಂತಹ ನಮ್ಮ ಶಾಲೆಯ ಕೋಡು, ನಮ್ಮ ಶಾಲೆಯ ಡೈಸ್ ಕೋಡೆ ಆಗಿದೆಯಾ, ನಮ್ಮ ಸ್ಕೂಲ್ನ ಹೆಸರು ಸರಿ ಇದೆಯಾ, ನಮ್ಮ ತಂದೆ ತಾಯಿ, ನಮ್ಮ date of birth, date of joining ಇದೆಲ್ಲ ಸರಿ ಇದೆಯಾ ಅನ್ನೋದು ನೋಡಿಕೊಂಡು ನಾವು ನಮ್ಮ ಒಂದು ಡೀಟೇಲ್ಸನ್ನ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗ್ತದೆ. ಅದಾದ ನಂತರ ಈ ಟೀಚರ್ ಪ್ರೊಫೈಲ್ ಕೆಳಗಡೆ ಇರ್ತಕ್ಕಂತಹ ಲೆಸನ್ ಪ್ಲ್ಯಾನ್ ಅನ್ನುವಂಥ ಎರಡನೇ ಆಪ್ಷನನ್ನು ನಾವು ಟಚ್ ಮಾಡಬೇಕು. ಹೀಗೆ ಟಚ್ ಮಾಡ್ತಿದ್ದ ಹಾಗೆ ನಮಗೆ ನಾವು ಯಾವ ಡೇಟ್ನಲ್ಲಿ ಇದನ್ನು ಓಪನ್ ಮಾಡಿರ್ತೀವೋ ಆ ಡೇಟ್ನ ಕ್ಯಾಲೆಂಡರ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಆಚೆ ಈಚೆ ಇರುವಂಥ ಬಾಣದ ಗುರುತನ್ನು ನಾವು ಟಚ್ ಮಾಡಿದರೆ ನಾವು ಹಿಂದಿನ ತಿಂಗಳಿಗೂ ಹೋಗ್ಬೋದು ಅನ್ನೋದನ್ನು ನಾವಿಲ್ಲಿ ಕನ್ಫರ್ಮ್ ಮಾಡ್ಕೋಬೇಕಾಗ್ತದೆ. ನಮ್ಮ ಡೇಟನ್ನು ನಾವು ಸೆಟ್ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತಿನ ನಾವು ಯಾವಾಗ ಈ ಒಂದು ಲಿಂಕನ್ನು ಓಪನ್ ಮಾಡ್ತೀವೋ ಆ ಡೇಟ್ನ ಟಚ್ ಮಾಡಿದರೆ ನಮಗೆ ಮುಂದಿನ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ನಲ್ಲಿ ಫ್ರಮ್ ಮತ್ತು ಟು ಡೇಟ್ಗೆ ಎಂಟ್ರಿಯಾಗಿ ನಮ್ಮ ಲೆಸನ್ ಪ್ಲ್ಯಾನ್ನ ಒಂದು ಪೇಜ್ ಅದಾಗಿರ್ತದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನನ್ನ ಕೆ ಜಿ ಐ ಡಿ ಸಂಖ್ಯೆ ಮತ್ತು ನನ್ನ ಹೆಸರಿನ ಕೆಳಭಾಗದಲ್ಲಿ ಫ್ರಮ್ ಡೇಟ್ ಇದೆ. ಅಲ್ಲಿ ನಾನು ಯಾವ ಡೇಟ್ಗೆ ನನ್ನ ಪಾಠವನ್ನು ಆರಂಭಿಸಿದೆ ಅನ್ನೋದನ್ನು ನಾನು ಅಲ್ಲಿ ನಮೂದಿಸಬೇಕಾಗ್ತದೆ. ಸೊ ಅದನ್ನು ಟಚ್ ಮಾಡಿದರೆ ನಿಮಗೆ ಅಲ್ಲಿ ಡೇಟ್ ಸೆಟ್ ಮಾಡಲಿಕ್ಕೆ ಈ ರೀತಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಅಲ್ಲಿ ನಾನು ಈ ಒಂದು ಘಟಕವನ್ನು ಒಂದು ಜುಲೈಗೆ ನಾನು ಪ್ರಾರಂಭಿಸಿದ್ದೀನಿ ಅನ್ನೋ ಆಧಾರದ ಮೇಲೆ ನಾನು ಒಂದನ್ನು ಸೆಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಒಂದು ಜುಲೈ ಟಚ್ ಮಾಡಿದ ತಕ್ಷಣ ಕೆಳಗಡೆ ಇರುವಂಥ ಕ್ಲಿಯರ್ ಕ್ಯಾನ್ಸಲ್ ಸೆಟ್ಟಲ್ಲಿ ನಾನು ಸೆಟ್ ಅಂತ ಹೊಡೆದ್ರೆ ಈ ಒಂದನೇ ತಾರೀಕು ಅಲ್ಲಿಗೆ ಸೆಟ್ ಆಗುತ್ತೆ. ನಂತರ ನಾನು ನನ್ನ ಘಟಕವನ್ನು ಯಾವ ದಿನಾಂಕಕ್ಕೆ ಮುಕ್ತಾಯಗೊಳಿಸಿದ್ದೀನೋ ಅದನ್ನು ಟು ಡೇಟ್ನ ನಾನು ಅಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಸೊ ಹಾಗಾಗಿ ನನ್ನ ಒಂದು ಘಟಕ ಯಾವ ಡೇಟಿಗೆ ಮುಕ್ತಾಯ ಆಯಿತು, ಉದಾಹರಣೆಗೆ ನಾನು ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತ ಆರನೇ ತಾರೀಕಿಗೆ ನಾನು ಈ ಒಂದು ಘಟಕವನ್ನು ಪೂರ್ಣಗೊಳಿಸಿದ್ದೀನಿ ಅನ್ನೋ ಆಧಾರದ ಮೇಲೆ ನಾನಿಲ್ಲಿ ಡೇಟನ್ನು ಟೂ ಡೇಟನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಆಗ ಅದು ಟೂ ಡೇಟು ಸಹ ಸೆಟ್ ಆಗುತ್ತೆ. ಆ ನಂತರದಲ್ಲಿ ಅಲ್ಲಿ ಮೀಡಿಯಮ್ ಅಂತ ಇದೆ. ಆ ಮೀಡಿಯಮ್ ಅನ್ನೋ ಜಾಗದಲ್ಲಿ ನಮ್ಮ ಶಾಲೆಯ ಡೈಸ್ ಕೋಡು ಕನ್ನಡ ಮೀಡಿಯಮ್ ಹೊಂದಿದ್ರೆ ಕನ್ನಡ ಮೀಡಿಯಮ್ ತೋರಿಸುತ್ತೆ, ನಮ್ಮ ಶಾಲೆಯ ಡೈಸ್ ಕೋಡು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಎರಡನ್ನೂ ಹೊಂದಿದ್ರೆ ಎರಡನ್ನೂ ತೋರಿಸುತ್ತೆ. ನಮ್ಮ ಮೀಡಿಯಮ್ ಯಾವುದು ಅನ್ನೋದನ್ನು ನಾವಲ್ಲಿ ಚೂಸ್ ಮಾಡಬೇಕಾಗ್ತದೆ. ಆ ನಂತರದಲ್ಲಿ ಕ್ಲಾಸನ್ನು ನೋಡಬೇಕಾಗುತ್ತೆ. ಸೆಲೆಕ್ಟ್ ಕ್ಲಾಸ್ ಅಂದಾಗ ನಾವು ಯಾವ ವಿಷಯದ ಯಾವ ತರಗತಿಗೆ ನಾನು ಅಸೆಸ್ಮೆಂಟ್ ಮಾಡ್ತಾ ಇದ್ದೀನಿ ಅನ್ನೋದರ ಆಧಾರದ ಮೇಲೆ ನಾನು ನನ್ನ ತರಗತಿಯನ್ನು ಆಯ್ಕೆ ಮಾಡಬೇಕಾಗ್ತದೆ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಅದರ ಕೆಳಗಡೆ ಗ್ರೂಪ್ ಅಂತ ಒಂದು ಆಯ್ಕೆ ಇದೆ. ಅಲ್ಲಿ ಸೆಲೆಕ್ಟ್ ಗ್ರೂಪ್ ಅನ್ನೋ ಒಂದು ಬಟನನ್ನು ಟಚ್ ಮಾಡಿದಾಗ ಅಲ್ಲಿ ಒಂದರಿಂದ ಐದನೇ ತರಗತಿ ಮಕ್ಕಳನ್ನು ಅಸೆಸ್ ಮಾಡೋದಾದರೆ ನಾವು Kannada medium K A N E N G ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಅಂತ ಟಚ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಆರು ಏಳನೇ ತರಗತಿ ಅಸೆಸ್ ಮಾಡ್ತಾ ಇರೋದ್ರಿಂದ ನಾನು ಕನ್ನಡ ಮೀಡಿಯಂ, ಕನ್ನಡ, ಇಂಗ್ಲೀಷ್, ಹಿಂದಿ ಅನ್ನುವಂಥ ಗ್ರೂಪನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆ ನಂತರದಲ್ಲಿ ನಾನು ಯಾವ ವಿಷಯದ ಅಸೆಸ್ಮೆಂಟ್ ಮಾಡಬೇಕಾಗಿದೆಯೋ ಆ ಸಬ್ಜೆಕ್ಟನ್ನು ಬಟನ್ ಒತ್ತಿದಾಗ ಎಲ್ಲ ವಿಷಯಗಳು ತೆರೆದುಕೊಳ್ತವೆ. ನಾನಿಲ್ಲಿ ಗಣಿತ ವಿಷಯವನ್ನು ಆಯ್ಕೆ ಮಾಡ್ಕೊಳ್ತಿದ್ದೀನಿ. ಆನಂತರ ನಾನು ಗಣಿತ ವಿಷಯದಲ್ಲಿ ಯಾವ ಚಾಪ್ಟರ್ನ ಅಸೆಸ್ ಮಾಡಬೇಕಾಗಿದೆ ಅನ್ನೋದರ ಆಧಾರದ ಮೇಲೆ ಅಲ್ಲಿ ಪ್ಯಾಟರ್ನ್ಸ್ ಇನ್ ಮ್ಯಾಥಮೆಟಿಕ್ಸ್ ಅಂದರೆ ಗಣಿತದಲ್ಲಿ ವಿನ್ಯಾಸ ಅನ್ನುವಂಥ ಪಾಠವನ್ನು ನಾನು ಟಚ್ ಮಾಡ್ತಿದ್ದೀನಿ. ಈ ಕೆಲಸ ಮುಗಿದ ಮೇಲೆ ಅದರ ಕೆಳಗಡೆ ಲರ್ನಿಂಗ್ ಔಟ್ಕಮ್ ಅನ್ನುವಂಥ ಒಂದು ಬ್ಲ್ಯಾಂಕ್ ಪೇಜ್ ಇರ್ತದೆ. ನಾವು ಇಲ್ಲಿ ನಾವು ನಮ್ಮ ಈ ಘಟಕವನ್ನು ನಿರ್ವಹಣೆ ಮಾಡುವಾಗ ಯಾವ ಕಲಿಕಾ ಫಲಗಳನ್ನು ನಾವು ನಿರೀಕ್ಷೆ ಮಾಡ್ತಿದ್ದೀವಿ, ಅದು ನಮ್ಮ ಎಲ್ ಬಿ ಎ ಪ್ರಶ್ನೆ ಕೋಟಿಯಲ್ಲಿರುವಂತಹ ಒಂದು ಕಲಿಕಾ ಫಲವನ್ನೇ ನಾವು ಇಲ್ಲಿ ಆಯ್ಕೆ ಮಾಡ್ಕೋಬೋದು. ಜೊತೆಗೆ ನಮಗೆ ಬೇಕಾದರೆ ಇನ್ನೊಂದೆರಡು ಕಲಿಕಾ ಫಲಗಳನ್ನು ನಾವು ಅಲ್ಲಿಗೆ ಆ್ಯಡ್ ಮಾಡಿಕೊಂಡು ನಾವು ಈ ಒಂದು ಅಸೆಸ್ಮೆಂಟನ್ನು ಮಾಡಲಿಕ್ಕೆ ಅವಕಾಶ ಇದೆ. ಉದಾಹರಣೆಗೆ ನಾನಿಲ್ಲಿ ಗಣಿತದ ವಿನ್ಯಾಸಗಳು ಹಾಗೂ ಸಂಖ್ಯಾ ಸಂಬಂಧವನ್ನು ಅರಿಯುವರು ಅನ್ನುವಂಥ ಒಂದು ಕಲಿಕಾ ಫಲವನ್ನು ನಾನಿಲ್ಲಿ ಬರಿತಾ ಇದ್ದೀನಿ. ಈ ಕಲಿಕಾ ಫಲ ನಮ್ಮ ಎಲ್ ಬಿ ಎ ಪ್ರಶ್ನೆ ಕೋಟಿಯ ಕಲಿಕಾ ಫಲ ಆಗಿರುವ ಹಾಗೆ ನಾವು ನೋಡ್ಕೋಬೇಕಾಗ್ತದೆ. ಜೊತೆಗೆ ನಾವು ಇನ್ನೊಂದೆರಡು ಕಲಿಕಾ ಫಲಗಳನ್ನು ಬೇಕಾದರೆ ಸೇರಿಸ್ಕೋಬಹುದು. ಆನಂತರದಲ್ಲಿ teaching aids or T tools used ಅಂತ ಇದೆ. ಇಲ್ಲಿ ನಾವು ಈ ಘಟಕ ನಿರ್ವಹಣೆ ಮಾಡುವಾಗ ಯಾವೆಲ್ಲ ಕಲಿಕೋಪಕರಣಗಳನ್ನು ಬಳಸಿದ್ದೀವಿ ಅನ್ನೋದನ್ನು ನಾವು ಲೀಸ್ಟ್ ಎಂಟ್ರಿ ಮಾಡಬೇಕಾಗ್ತದೆ. ನಾನಿಲ್ಲಿ ಉದಾಹರಣೆಗೆ ವಿನ್ಯಾಸಗಳ ಚಾರ್ಟ್ ಅಂತ ಒಂದು ಸೇರಿಸ್ತಾ ಇದ್ದೀನಿ. ನೀವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಟೀಚಿಂಗ್ ಏಡ್ಗಳ ಹೆಸರನ್ನು ಅಲ್ಲಿ ನೀವು ಮೆನ್ಷನ್ ಮಾಡ್ಬೋದು. ಇದಾದ ಮೇಲೆ ನಮಗೆ ಪ್ರೋಸೆಸ್ ಆ್ಯಂಡ್ ಆ್ಯಕ್ಟಿವಿಟಿ ಅನ್ನುವಂತಹ ಒಂದು ಪೇಜ್ ಕಾಣ್ತಾ ಇದೆ. ಇದು ನಮ್ಮ ಲೆಸನ್ ಪ್ಲ್ಯಾನ್ ಹೇಗಿದೆ, ನಾವು ಯಾವೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ದೀವಿ ಅನ್ನೋದನ್ನು ಇದು ತೋರಿಸ್ತಾ ಇದೆ. ಇಲ್ಲಿ ನಾವು ಯಾವುದೇ ರೀತಿಯ ಫೈವ್ ಇ ಆಧಾರಿತ ಲೆಸನ್ ಪ್ಲ್ಯಾನನ್ನು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ.
ಮತ್ತು ಯಾವುದನ್ನೇ ಟೆಕ್ಸ್ಟನ್ನು ನಾವಿಲ್ಲಿ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಇಂಟ್ರೊಡಕ್ಷನ್ ಫೇಸ್, ಡೆವಲಪ್ಮೆಂಟ್ ಫೇಸ್ ಮತ್ತು ಕನ್ಕ್ಲೂಷನ್ ಫೇಸ್ ಅನ್ನುವಂಥ ಮೂರು ಹಂತಗಳನ್ನು ಈ ಪ್ರೋಸೆಸ್ ಆ್ಯಂಡ್ ಆ್ಯಕ್ಟಿವಿಟಿ ಒಳಗೊಂಡಿದೆ. ಹಾಗಾಗಿ ನಾನು ಈ ಒಂದು ಘಟಕ ನಿರ್ವಹಣೆ ಮಾಡುವಾಗ ನನ್ನ ಪಾಠದ ಇಂಟ್ರೊಡಕ್ಟರಿ ಪಾರ್ಟಾಗಿ ನಾನು ಏನು ಚಟುವಟಿಕೆ ರೂಪಿಸಿದೆ ಅನ್ನೋದಕ್ಕೆ ಆಧರಿಸಿ ಎಲ್ಲ ರೀತಿಯ ಮೌಲ್ಯಮಾಪನದ ಸಾಧನ ತಂತ್ರಗಳ ಅಲ್ಲಿ ಲೀಸ್ಟ್ ಕೊಟ್ಟಿದ್ದಾರೆ. ನಾನು ಅದನ್ನು ಜಸ್ಟ್ ಟಿಕ್ ಮಾಡೋದ್ರ ಮೂಲಕ ನನ್ನ ಇಂಟ್ರೊಡಕ್ಷನ್ ಫೇಸ್ ಹೇಗಿತ್ತು ಅನ್ನೋದನ್ನ ಸೂಚಿಸಬೇಕಾಗ್ತದೆ. ಇಲ್ಲಿ ಲೆಸನ್ ಪ್ಲ್ಯಾನ್ ನೋಡಿದರೆ ಗೊತ್ತಾಗ್ತದೆ, ನಾವು ಭಾಷೆಗೆ ಸಂಬಂಧಪಟ್ಟಂತಹ ಸಾಧನ ತಂತ್ರಗಳು ಇದ್ದಾವೆ, ಕೋರ್ ವಿಷಯಕ್ಕೆ ಸಂಬಂಧಿಸಿದ ಸಾಧನ ತಂತ್ರಗಳು ಸಹ ಇಲ್ಲಿದ್ದಾವೆ. Rhymes, songs, story telling, picture talk, picture reading, circle team or group con conversation, simple questioning, ಆಮೇಲೆ ಬೋರ್ಡ್ ಡಿಸ್ಪ್ಲೇ ಅನ್ನುವಂಥವು ಇದ್ದಾವೆ. ಈ ಸಾಧನ ತಂತ್ರಗಳಲ್ಲಿ ನಾವು ಯಾವುದೋ ಒಂದನ್ನು ನಾವು ಅಥವಾ ಎರಡು ಅಥವಾ ಮೂರು ಆ್ಯಕ್ಟಿವಿಟಿಗಳನ್ನ ನಾವು ಮಾಡಿರ್ತೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ನಾವಿಲ್ಲಿ ಟಚ್ ಮಾಡೋದ್ರ ಮೂಲಕ ಇಂಟ್ರೊಡಕ್ಷನ್ ಫೇಸಲ್ಲಿ ನಾನು ಯಾವ ರೀತಿಯ ಚಟುವಟಿಕೆಗಳನ್ನ ರೂಪಿಸಿದೆ ಅನ್ನೋದನ್ನು ತೋರಿಸ್ಬೇಕಾಗ್ತದೆ. ಇಲ್ಲಿ ಪ್ರತಿ ಒಂದು ಡಿಸ್ಪ್ಲೇ ಮುಂದಿರುವಂಥ ಡೆವಲಪ್ಮೆಂಟ್ ಫೇಸಲ್ಲಿ ಇರ್ತಕ್ಕಂಥದ್ದು ಇರ್ಬೋದು ಅಥವಾ ಕನ್ಕ್ಲೂಷನ್ ಫೇಸಲ್ಲಿ ಇರ್ತಕ್ಕಂಥದ್ದು, ಇದೇ ರೀತಿಯ ಆ ಸಾಧನ ತಂತ್ರಗಳನ್ನು ಟಚ್ ಮಾಡಬೇಕು. ಈ ಸಾಧನ ತಂತ್ರಗಳನ್ನು ಆಧರಿಸಿದ ಲೆಸನ್ ಪ್ಲ್ಯಾನು ಹಾರ್ಡ್ ಕಾಪಿ ರೂಪದಲ್ಲಿ ನಮ್ಮ ಶಾಲೆಯಲ್ಲಿ ನಾವು ನಿರ್ವಹಣೆ ಮಾಡಬೇಕು. ಮೇಲಾಧಿಕಾರಿಗಳು ಶಾಲೆಗೆ ಬಂದಾಗ ಲೆಸನ್ ಪ್ಲ್ಯಾನ್ಗಳನ್ನು ಕೇಳಿದಾಗ ನಾವು ಈ ಎಲ್ಲ ಸಾಧನ ತಂತ್ರಗಳನ್ನು ಆಧರಿಸಿ ನನ್ನ ಒಂದು ಘಟಕ ಯೋಜನೆಯನ್ನು ನಾನು ನಿರ್ವಹಣೆ ಮಾಡ್ತಿದ್ದೀನಿ ಅನ್ನುವಂಥ ಹಾರ್ಡ್ ಕಾಪಿಯನ್ನು ತೋರಿಸ್ಬೇಕಾಗ್ತದೆ. ಆದರೆ ಎಲ್ ಬಿ ಎ ಈ ಅಸೆಸ್ಮೆಂಟಲ್ಲಿ ಇಲ್ಲಿ ಯಾವುದೇ ರೀತಿಯ ಹಾರ್ಡ್ ಕಾಪಿ ಆಗಲಿ ಅಥವಾ ನಾವು ಟೆಕ್ಸ್ಟನ್ನು ಟೈಪ್ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಮಾಡಬೇಕಾಗಿರೋದು ಎರಡೇ ಟೈಪು, ಒಂದು ಕಲಿಕಾ ಫಲಗಳು, ಇನ್ನೊಂದು ಟೀಚಿಂಗ್ ಏಡ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಂದೊಂದಾಗಿ ನಾನೀಗ ಇಂಟ್ರೊಡಕ್ಷನ್ ಫೇಸನ್ನು ಟಚ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇನೆ. ನಾನೀಗ ಗಣಿತ ನನ್ನ ವಿಷಯ ಆಗಿರೋದ್ರಿಂದ ನಾನು ಇಲ್ಲಿ ಆಯ್ಕೆ ಮಾಡಿರ್ತಕ್ಕಂತಹ ಅಂಶಗಳು ಒಂದೊಂದಾಗಿ ಟಚ್ ಮಾಡ್ತಾ ಹೋಗ್ತಾ ಇದ್ದೀನಿ. Picture talk, picture reading, circle time or group conversation, simple questioning ಮತ್ತು ಬೋರ್ಡ್ ಡಿಸ್ಪ್ಲೇಯನ್ನು ನಾನು ಇಂಟ್ರೊಡಕ್ಷನ್ ಫೇಸಲ್ಲಿ ಬಳಸಿದ್ದೀನಿ ಅನ್ನೋ ಆಧಾರದ ಮೇಲೆ ಟಿಕ್ ಮಾಡಿದೆ. ಸೊ ನೀವು ಭಾಷೆಗೆ ಸಂಬಂಧಪಟ್ಟಂಗೂ ಅದು ಬದಲಾಯಿಸ್ಕೊಳ್ಳುವಂತಹ ಒಂದು ಸ್ವಾತಂತ್ರ್ಯವನ್ನು ಹೊಂದಿದ್ದೀರಿ, ಅದು ನಿಮ್ಮ ಒಂದು ಲೆಸನ್ ಪ್ಲಾನ್ನ ಆಧರಿಸಿರ್ತದೆ ಅಂತ. ಇದೇ ರೀತಿಯಾಗಿ ಡೆವಲಪ್ಮೆಂಟ್ ಫೇಸ್ನಲ್ಲೂ ಸಹ ನಾನು ಯಾವ ರೀತಿಯ ಸಾಧನ ತಂತ್ರಗಳನ್ನು ನನ್ನ ಘಟಕ ಯೋಜನೆಯಲ್ಲಿ ನಾನು ಬಳಸ್ಕೊಂಡಿದ್ದೀನಿ ಅನ್ನೋ ಆಧಾರದ ಮೇಲೆ ನಾನು ಟಿಕ್ ಮಾಡಬೇಕಾಗ್ತದೆ. ಅಲ್ಲಿಯೂ ಸಹ ನಾನಾ ಪ್ರಕಾರದ ಸಾಧನ ತಂತ್ರಗಳು ನಿಮಗೆ ಕಾಣ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವೀಗ ಟಿಕ್ ಮಾಡ್ತಾ ಹೋಗಬೇಕಾಗ್ತದೆ. ಅದು ನಿಮ್ಮ ನಿಮ್ಮ ಒಂದು ಚಟುವಟಿಕೆಯನ್ನು ಚಟುವಟಿಕೆಯನ್ನು ಆಧರಿಸಿರ್ತದೆ. ಸೊ ಕನ್ಕ್ಲೂಷನ್ ಫೇಸಲ್ಲೂ ಸಹ ನಾನು ಯಾವೆಲ್ಲ ಸಾಧನ ತಂತ್ರಗಳನ್ನು ಬಳಸಿದ್ದೀನಿ ಅನ್ನೋದನ್ನು ಟಿಕ್ ಮಾಡಿ ನಾನು ನನ್ನ ಲೆಸನ್ ಪ್ಲಾನ್ನ ಮುಂದಿನ ಹಂತಕ್ಕೆ ಹೋಗಬೇಕಾಗ್ತದೆ. ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಅನ್ನುವಂಥ ಒಂದು ಬ್ಲ್ಯಾಂಕ್ ಶೀಟಲ್ಲಿ ಓಪನ್ ಆಗಿರ್ತದೆ. ಅಲ್ಲಿ ಶಿಕ್ಷಕರಾದಂತಹ ನಾವು ಏನು ಯಾವ ರೀತಿ ನಾನು ಅಸೆಸ್ಮೆಂಟ್ ಮಾಡ್ತಾ ಇದ್ದೀನಿ, ನಾನು ಯೂನಿಟ್ ಟೆಸ್ಟ್ ಮಾಡ್ತಾ ಇದ್ದೀನಿ, ಈ ಯೂನಿಟ್ ಟೆಸ್ಟ್ನಲ್ಲಿ ನನ್ನ ನಿರೀಕ್ಷೆಗಳೇನು, ಮಕ್ಕಳ ಒಂದು ಕಲಿಕಾ ಖಾತ್ರಿಯನ್ನು ದೃಢ ದೃಢಪಡಿಸಿಕೊಳ್ಳಿಕ್ಕೆ ಶಿಕ್ಷಕರಾಗಿ ನಾವು ಏನು ಸೆಲ್ಫ್ ಇವ್ಯಾಲ್ಯೂಯೇಟ್ ಮಾಡಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದು ಎರಡು ಮೂರು ವಾಕ್ಯಗಳನ್ನು ನಾವಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇಷ್ಟು ಮಾಡಿ ಈ ಎಲ್ಲ ಲೆಸನ್ ಪ್ಲ್ಯಾನು ಇಲ್ಲಿಯವರೆಗೆ ನಾನು ಮಾಡಿದ್ದು ಸರಿ ಇದೆ ಅನ್ನೋದನ್ನು ದೃಢಪಡಿಸ್ಕೊಂಡು ನಾವೇನು ಮಾಡಬೇಕು, ಇದನ್ನು ಸೇವ್ ಮಾಡಬೇಕಾಗುತ್ತೆ.
ನಾನೀಗ ವಾಟ್ಸಪ್ನಲ್ಲಿ ಈ ಒಂದು ಮರುಸಿಂಚನಕ್ಕೆ ಸಂಬಂಧಿಸಿದಂತಹ ಲಿಂಕನ್ನು ಟಚ್ ಮಾಡ್ತಾ ಇದ್ದೀನಿ. ಇದನ್ನು ಟಚ್ ಮಾಡಿದ ತಕ್ಷಣ ನನಗೆ ಮರುಸಿಂಚನ S H P T H B ಅನ್ನುವಂತಹ ಮಾಡ್ಯೂಲ್ಗಳಿರುವಂಥದ್ದು ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮರುಸಿಂಚನಕ್ಕೆ ಸಂಬಂಧಿಸಿದಂತಹ ಸಂಪನ್ಮೂಲ ಇರೋದು ಕಾಣ್ತಾ ಇದೆ. ನಾನೀಗ ಆರನ್ನು ಟಚ್ ಮಾಡಿದೆ. ಅಲ್ಲಿ ಆರನೇ ತರಗತಿಗೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿ ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಅದಾದಮೇಲೆ ಏಳನೇ ತರಗತಿ ಟಚ್ ಮಾಡಿದೆ. ಏಳನೇ ತರಗತಿಯಲ್ಲೂ ಎಲ್ಲ ವಿಷಯಗಳ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿ. ಅದೇ ರೀತಿಯಾಗಿ ನಾವು ಎಂಟನ್ನು ಟಚ್ ಮಾಡಿದಾಗ ಅಲ್ಲೂ ಸಹ ಎಂಟನೇ ತರಗತಿಯ ಎಲ್ಲ ವಿಷಯಗಳ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿ ಸಿಗ್ತಾ ಇದೆ. ಒಂಬತ್ತನ್ನು ಟಚ್ ಮಾಡಿದೆ, ಅಲ್ಲೂ ಎಲ್ಲ ವಿಷಯಗಳ ವಿದ್ಯಾರ್ಥಿ ಕೈಪಿಡಿ ಶಿಕ್ಷಕರ ಕೈಪಿಡಿ ಸಿಗುತ್ತೆ. ಹತ್ತನೇ ತರಗತಿ ಟಚ್ ಮಾಡಿದರೂ ಸಹ ನನಗೆ ಎಲ್ಲ ವಿಷಯಗಳ ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿ ನನಗೆ ಸಿಗ್ತಾ ಇದೆ. ಈಗ ನಾನೇನು ಮಾಡ್ತೀನಿ, ನಿಮಗೆ ಆರನೇ ತರಗತಿನ ಮತ್ತೆ ಟಚ್ ಮಾಡ್ತೀನಿ. ಇಲ್ಲಿ ನೋಡಿದಾಗ ನಾನು ಕನ್ನಡ ವಿಷಯದ ಒಂದು ಮಾಡ್ಯೂಲನ್ನು ಟಚ್ ಮಾಡಿದೆ. ಅಲ್ಲಿ ಕನ್ನಡ ವಿಷಯದ ವಿದ್ಯಾರ್ಥಿ ಕೈಪಿಡಿ ತೆರೆದುಕೊಳ್ತು. ಇದನ್ನು ನೋಡ್ತಾ ಹೋದಾಗ ನಮಗೆ ಹೇಗೆ ನಾವು ಇಲ್ಲಿರ್ತಕ್ಕಂತಹ ಚಟುವಟಿಕೆಗಳನ್ನು ಬಳಸಬೇಕು ಅನ್ನೋದು ನಮಗೆ ಸಿಗ್ತದೆ. ಈ ಪೇಜ್ಗಳನ್ನು ಹೀಗೆ ಮೇಲಕ್ಕೆ ಸ್ಕ್ರೋಲ್ ಮಾಡ್ತಾ ಹೋದಾಗ ನನಗೆ ಇಲ್ಲಿ ಎರಡು ಹಂತ ಕಾಣ್ತದೆ. ಒಂದು ಈ ಪೇಜ್ ಕಾಣ್ತಾ ಇದೆಯಲ್ಲ, ಇದು ಬುನಾದಿ ಹಂತ. ಇಲ್ಲಿ ಇಪ್ಪತ್ನಾಲ್ಕು ಚಟುವಟಿಕೆಗಳ ಅಧ್ಯಾಯಗಳಿದ್ದಾವೆ. ನಂತರದಲ್ಲಿ ಈ ಪ್ರತಿ ಇಪ್ಪತ್ನಾಲ್ಕು ಚಟುವಟಿಕೆ ಹಂತಗಳು ಸಹ ಬುನಾದಿ ಹಂತಕ್ಕೆ ಸಂಬಂಧಿಸಿದೆ. ಇನ್ನು ನಂತರ ಇಲ್ಲೊಂದು ಪೇಜ್ ಇದೆ, ಇಲ್ಲಿ ಇಪ್ಪತ್ತೆಂಟು ಅವಧಿ ಇದೆ. ಇದರಲ್ಲಿ ಬೆಂಬಲಿತ ಕಲಿಕಾ ಹಂತಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆಗಳನ್ನು ಪರಿಚಯಿಸಲಾಗಿದೆ. ಮೊದಲಿಗೆ ಇಪ್ಪತ್ನಾಲ್ಕು ಅವಧಿಯಲ್ಲಿ ಬುನಾದಿ ಹಂತ, ಇಲ್ಲಿ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಹೀಗೆ ಇಪ್ಪತ್ನಾಲ್ಕು ಅಧ್ಯಾಯಗಳು ಬುನಾದಿ ಹಂತಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆಗಳು ನಮಗೆ ಕಾಣ್ತವೆ. ಇದೇ ರೀತಿ ನೀವು ಯಾವುದೇ ಒಂದು ತರಗತಿಯ ಯಾವುದೇ ವಿಷಯದ ಚಟುವಟಿಕೆಗಳು ತೆಗೆದುಕೊಂಡರೂ ಸಹ ಬುನಾದಿ ಹಂತದಲ್ಲಿ ಇಪ್ಪತ್ನಾಲ್ಕು ಅವಧಿಗಳಿರ್ತವೆ. ಅದನ್ನು ನಾವಿಲ್ಲಿ ನೋಡ್ಬೋದು. ಕೆಲವು ವಿಷಯದಲ್ಲಿ ಬುನಾದಿ ಹಂತವನ್ನು ಕಡಿಮೆ ಮಾಡಿರ್ತಕ್ಕಂಥ ಸಾಧ್ಯತೆಯೂ ಸಹ ಇದೆ. ಈಗ ನಿಮಗೆ ಕಾಣ್ತಾ ಇದೆ, ಇಲ್ಲಿ ಬುನಾದಿ ಹಂತಕ್ಕೆ ಸಂಬಂಧಿಸಿದಂಥ ಚಟುವಟಿಕೆಗಳು ಇಪ್ಪತ್ನಾಲ್ಕು ಅವಧಿ ಚಟುವಟಿಕೆಗಳು ನಿಮಗೆ ಕಾಣ್ತಾ ಇದ್ದಾವೆ. ಇವನ್ನು ನಾವು ಸಂದರ್ಭೋಚಿತವಾಗಿ ನಮ್ಮ ಪಠ್ಯ ವಿಷಯವನ್ನು ಬೋಧನೆ ಮಾಡ್ತಾ ಮಾಡೋದ್ರ ಜೊತೆಗೆ ನಾವು ಇದನ್ನು ಬಳಸ್ಕೋಬೇಕು ಅನ್ನೋದು ಇಲಾಖೆಯ ಒಂದು ಸೂಚನೆಯಾಗಿದೆ. ಈಗ ನಾವು ಇಲ್ಲಿ ನೋಡ್ಬೋದು, ಈಗ ನಿಮಗೆ ಬೆಂಬಲಿತ ಕಲಿಕಾ ಹಂತದ ಮೊದಲ ಅದ್ ಅವಧಿ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಈ ಬೆಂಬಲಿತ ಕಲಿಕಾ ಹಂತದ ಈ ಅವಧಿಯ ಚಟುವಟಿಕೆಗಳೇನಿದಾವೋ ಇವು ನಮ್ಮ ಎಲ್ ಬಿ ಎ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿ ಮರುಸಿಂಚನದ ಮೇಲಿನ ಪ್ರಶ್ನೆಗಳನ್ನು ಬಳಸಬೇಕು ಪರೀಕ್ಷೆಯಲ್ಲಿ ಅನ್ನೋದನ್ನೇ ಹೇಳ್ತಾರೋ ಅದಕ್ಕೆ ಈ ಒಂದು ಬೆಂಬಲಿತ ಕಲಿಕಾ ಹಂತದ ಇಲ್ಲಿ ಕಾಣ್ತಾ ಇರುವಂತಹ ಈ ಇಪ್ಪತ್ತೆಂಟು ಅವಧಿಯ ಚಟುವಟಿಕೆಗಳನ್ನು ನಾವು ಪ್ರಶ್ನೆ ರೂಪದಲ್ಲಿ ನಾವು ಪರೀಕ್ಷೆಯಲ್ಲಿ ಬಳಸ್ಬೋದು ಅನ್ನೋದು ನಮಗೆ ಇರ್ತಕ್ಕಂಥ ಸೂಚನೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಾ, ಪ್ರತಿಯೊಂದು ವಿಷಯದಲ್ಲೂ ಇದೇ ರೀತಿ ಇಪ್ಪತ್ತೆಂಟು ಅವಧಿಯ ಬೆಂಬಲಿತ ಕಲಿಕಾ ಹಂತದ ಚಟುವಟಿಕೆಗಳನ್ನು ನಾವೀನ್ಯಯುತವಾಗಿ ನಮ್ಮ ಒಂದು ಪಾಠಗಳಿಗೆ ಅನುಕೂಲವಾಗುವ ಚಟುವಟಿಕೆಗಳನ್ನು ಇಲ್ಲಿ ನೀಡಲಾಗಿದೆ. ಈ ಚಟುವಟಿಕೆಗಳನ್ನು ನಾವು ಮಕ್ಕಳಿಗೆ ಗೃಹಪಾಠದ ರೂಪದಲ್ಲಿ ಅಥವಾ ನಮ್ಮ ತರಗತಿಯ ವಿವಿಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡುವುದ ಮಾಡೋದಕ್ಕೆ ಪೂರ್ವದಲ್ಲಿ ನಾವು ಬಳಸ್ಕೊಳ್ತಾ ಇಲಾಖೆಯ ಈ ಒಂದು ಸಂಪನ್ಮೂಲವನ್ನು ನಮ್ಮ ತರಗತಿ ಕೋಣೆಯಲ್ಲಿ ಮಕ್ಕಳಿಗೆ ಪರಿಚಯಿಸಿ ಅದನ್ನು ಪರೀಕ್ಷೆಯ ಮೂಲಕ ಅಸೆಸ್ ಮಾಡಬೇಕು ಅನ್ನೋದು ಇಲಾಖೆಯ ಉದ್ದೇಶ ಆಗಿದೆ. ಇದೇ ರೀತಿಯಾಗಿ ನಾನಿಲ್ಲಿ ನಿಮಗೆ ಕಾಣ್ತಾ ಇದೆ ಆರನೇ ತರಗತಿಯ ಕನ್ನಡ ವಿಷಯವನ್ನು ನಾನು ನೋಡಿದೆ. ಈಗ ಆರನೇ ತರಗತಿಯ ಈ ಕನ್ನಡ ವಿಷಯದ ಶಿಕ್ಷಕರ ಕೈಪಿಡಿನ ತೆಗೆದು ತೋರಿಸ್ತಾ ಇದ್ದೀನಿ. ಇಲ್ಲಿವರೆಗೆ ವಿದ್ಯಾರ್ಥಿಗಳ ಕೈಪಿಡಿ ನೋಡಿದ್ವಿ, ಈಗ ಶಿಕ್ಷಕರ ಕೈಪಿಡಿ ನಮಗೆ ಕಾಣ್ತಾ ಇದೆ. ಈ ಶಿಕ್ಷಕರ ಕೈಪಿಡಿಯಲ್ಲಿರ್ತಕ್ಕಂತಹ ಒಂದು ಮಾಹಿತಿಯನ್ನು ನೋಡಿದಾಗ ಇಲ್ಲೂ ಸಹ ವಿದ್ಯಾರ್ಥಿ ಕೈಪಿಡಿಯಲ್ಲಿರ್ತಕ್ಕಂತಹ ಬುನಾದಿ ಹಂತದ ಇಪ್ಪತ್ನಾಲ್ಕು ಅವಧಿಗಳು, ಆಮೇಲೆ ಬೆಂಬಲಿತ ಬೆಂಬಲಿತ ಕಲಿಕಾ ಹಂತದ ಇಪ್ಪತ್ತೆಂಟು ಅವಧಿಗಳ ಬಗ್ಗೆ ಶಿಕ್ಷಕರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಬುನಾದಿ ಹಂತದ ಮಾಹಿತಿ. ಶಿಕ್ಷಕರು ಏನು ಮಾಡಬೇಕು, ಹೇಗೆ ನಾವು ವಿದ್ಯಾರ್ಥಿ ಕೈಪಿಡಿಯನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ವಿಷಯವನ್ನು ತಿಳಿಸ್ತಾ ಇದ್ದಾರೆ. ಹೀಗೆ ನಾನು ಇದನ್ನು ಮೇಲೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ನನಗೆ ಬೇಕಾಗಿರ್ತಕ್ಕಂಥದ್ದು ಬೆಂಬಲಿತ ಕಲಿಕಾ ಹಂತ. ಮೊದಲ ಇಪ್ಪತ್ನಾಲ್ಕು ಅವಧಿಗಳ ನಂತರ ಬರ್ತಕ್ಕಂತಹ ಬೆಂಬಲಿತ ಕಲಿಕಾ ಹಂತದ ಚಟುವಟಿಕೆಗಳು ನಮ್ಮ ಪಠ್ಯಪುಸ್ತಕದ ಯಾವ ಪಾಠದೊಂದಿಗೆ ಸಮನ್ವಯಗೊಳಿಸಲಾಗಿದೆ ಅನ್ನೋದು ಇಲ್ಲಿ ನಮಗೆ ಮಾಹಿತಿ ಸಿಗುತ್ತೆ. ಅದಕ್ಕಾಗಿ ನಾವು ಶಿಕ್ಷಕರ ಕೈಪಿಡಿಯನ್ನು ನೋಡಬೇಕಾಗ್ತದೆ. ಇಲ್ಲಿ ನೋಡಿ, ನಮಗೆ ಈ ಬೆಂಬಲಿತ ಕಲಿಕಾ ಹಂತದ ಅವಧಿ ಒಂದು ಆ ಟಾಪಿಕ್ನ ಕೆಳಗಡೆನೆ ಕೊಟ್ಟಿದ್ದಾರೆ. ಈ ಅವಧಿಯನ್ನು ಪಠ್ಯಪುಸ್ತಕದ ಇಂತಹ ಒಂದು ಘಟಕದೊಂದಿಗೆ ಸಮನ್ವಯಗೊಳಿಸಲಾಗಿದೆ ಅಂತ. ಇದನ್ನು ನೋಡಿಕೊಂಡು ನಾವು ನಮ್ಮ ಪಠ್ಯಪುಸ್ತಕದ ಯಾವ ಪಾಠವನ್ನು ಅಸೆಸ್ ಮಾಡ್ತಿದ್ದೀವೋ ಅದಕ್ಕೆ ಯಾವ ಮರುಸಿಂಚನದ ಬೆಂಬಲಿತ ಕಲಿಕಾ ಹಂತದ ಇಪ್ಪತ್ತೆಂಟು ಅವಧಿಯ ಚಟುವಟಿಕೆಗಳನ್ನು ನಾವು ಮ್ಯಾಪಿಂಗ್ ಮಾಡಿದ್ದೀವಿ ಅನ್ನೋದು ನೋಡಿಕೊಂಡು ನಮ್ಮ ಎಲ್ ಬಿ ಎ ಅಸೆಸ್ಮೆಂಟ್ನಲ್ಲಿ ಐದು ಅಂಕದ ಮರುಸಿಂಚನದ ಮೌಲ್ಯಮಾಪನಕ್ಕೆ ಬೇಕಾದ ಪ್ರಶ್ನೆಗಳನ್ನು ಈ ರೀತಿ ಯಾವ ಘಟಕದೊಂದಿಗೆ ಸಮನ್ವಯಗೊಳಿಸಲಾಗಿದೆ ಅಂತ ತೋರಿಸಿದಾರೋ ಅದನ್ನು ಆಧರಿಸಿ ನಾವು ಆ ಪಾಠದ ಅಸೆಸ್ಮೆಂಟಲ್ಲಿ ಈ ಮರುಸಿಂಚನದ ಚಟುವಟಿಕೆಗಳನ್ನು ಬಳಸ್ಕೊಳ್ಳೋದು ಸೂಕ್ತ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನು ನಾವು ನೋಡಬೇಕು. ಇದು ನಮಗೆ ವಿದ್ಯಾರ್ಥಿ ಕೈಪಿಡಿಯಲ್ಲಿ ಸಿಗೋದಿಲ್ಲ. ಇದರ ಮಾಹಿತಿ ಸಿಗ್ತಕ್ಕಂಥದ್ದು ಶಿಕ್ಷಕರ ಕೈಪಿಡಿಯಲ್ಲಿ. ಪ್ರತಿಯೊಂದು ವಿಷಯದಲ್ಲೂ ಸಹ ಆ ವಿದ್ಯಾರ್ಥಿಗಳ ಕೈಪಿಡಿಯಲ್ಲಿರುವಂತಹ ಚಟುವಟಿಕೆಗಳನ್ನು ಶಿಕ್ಷಕರ ಕೈಪಿಡಿಯಲ್ಲಿ ಯಾವ ನಮ್ಮ ಪಠ್ಯಪುಸ್ತಕದ ಪಾಠದೊಂದಿಗೆ ಸಮನ್ವಯಗೊಳಿಸಲಾಗಿದೆ ಅನ್ನೋದನ್ನು ಬೆಂಬಲಿತ ಕಲಿಕಾ ಹಂತದಲ್ಲಿ ನೋಡಿ ನಾವು ಅದನ್ನು ನಮ್ಮ ಎಲ್ ಬಿ ಎ ಅಸೆಸ್ಮೆಂಟ್ನಲ್ಲಿ ಮರುಸಿಂಚನದ ಪ್ರಶ್ನೆಗಳನ್ನು ಬಳಸಬೇಕು. ಆ ಮೂಲಕ ನಾವು ನಮ್ಮ ಒಂದು ಮೌಲ್ಯ ಮೌಲ್ಯಾಂಕನದಲ್ಲಿ ಈ ಒಂದು ಮರುಸಿಂಚನವನ್ನು ಬಳಕೆ ಮಾಡಬೇಕು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹೀಗೆ ನಮ್ಮ ಎಲ್ಲ ಒಂದು ಪಾಠಗಳು ಸಹ ಬೆಂಬಲಿತ ಕಲಿಕಾ ಹಂತದ ಇಪ್ಪತ್ತೆಂಟು ಅವಧಿಗಳನ್ನು ನಾವು ಮ್ಯಾಪಿಂಗ್ ಮಾಡಿಕೊಂಡು ನಮ್ಮ ಒಂದು ಮೌಲ್ಯಾಂಕನವನ್ನು ಮಾಡುವ ಒಂದು ಸಂದರ್ಭದಲ್ಲಿ ಮರುಸಿಂಚನವನ್ನು ಬಳಸ್ಕೋಬೇಕು. ಹೀಗೆ ಪ್ರತಿಯೊಂದು ತರಗತಿಯ ಪ್ರತಿ ವಿಷಯಗಳಲ್ಲೂ ಸಹ ಇದೇ ಮಾದರಿಯನ್ನು ನಾವು ಅನುಸರಿಸಬೇಕು. ಈಗ ಇಲ್ಲಿ ಆರನೇ ತರಗತಿಯ ವಿಜ್ಞಾನವನ್ನು ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಸಹ ಬುನಾದಿ ಹಂತಕ್ಕೆ ಇಪ್ಪತ್ನಾಲ್ಕು ಬುನಾದಿ ಹಂತದ ಚಟುವಟಿಕೆಗಳು, ಆ ನಂತರದಲ್ಲಿ ಇಪ್ಪತ್ತೆಂಟು ಬೆಂಬಲಿತ ಕಲಿಕೆಯ ಹಂತದ ಚಟುವಟಿಕೆಗಳು ಸಿಗ್ತವೆ. ಇದು ಬುನಾದಿ ಹಂತದ ಇಪ್ಪತ್ನಾಲ್ಕು ಅವಧಿ, ನಂತರ ಬೆಂಬಲಿತ ಕಲಿಕಾ ಹಂತದ ಇಪ್ಪತ್ತ ಎಂಟು ಅವಧಿ. ನಮಗೆ ಈ ಒಂದು ಶಿಕ್ಷಕರ ಕೈಪಿಡಿಯಲ್ಲಿ ಬೆಂಬಲಿತ ಕಲಿಕಾ ಹಂತದಲ್ಲಿ ಯಾವ ಪಾಠವನ್ನು ಯಾವ ಪಠ್ಯಪುಸ್ತಕದ ಒಂದು ಚಟುವಟಿಕೆಯೊಂದಿಗೆ ಸಮನ್ವಯಗೊಳಿಸಲಾಗಿದೆ ಅನ್ನೋದ್ರ ಮಾಹಿತಿ ಇಲ್ಲಿ ನಮಗೆ ಲಭ್ಯ ಆಗ್ತದೆ. ಇದನ್ನು ಆಧರಿಸಿ ನಾವು ನಮ್ಮ ಎಲ್ ಬಿ ಎ ಅಸೆಸ್ಮೆಂಟ್ನಲ್ಲಿ ಚಟುವಟಿಕೆಗಳನ್ನು ಅಥವಾ ಚಟುವಟಿಕೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಮರುಸಿಂಚನದಿಂದ ಮೌಲ್ಯಾಂಕನಕ್ಕೆ ಬಳಸ್ಬೋದು. ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ಈ ಒಂದು ಬೆಂಬಲಿತ ಕಲಿಕಾ ಹಂತದ ಆ ಟೈಟಲ್ ಕೆಳಗಡೆ ಕೊಟ್ಟಿದ್ದಾರೆ ಯಾವ ಘಟಕವನ್ನು ಯಾವ ಪಠ್ಯಪುಸ್ತಕದ ಪಾಠದೊಂದಿಗೆ ಸಮನ್ವಯಗೊಳಿಸಲಾಗಿದೆ ಅಂತ. ಇದನ್ನು ಆಧರಿಸಿ ನಾವೇನು ಮಾಡಬೇಕು, ಮರುಸಿಂಚನದ ಪ್ರಶ್ನೆಗಳನ್ನು ಯಾವ ಘಟಕದ ಒಂದು ಎಲ್ ಬಿ ಎ ಅಸೆಸ್ಮೆಂಟಲ್ಲಿ ಬಳಸಬಹುದು ಅನ್ನೋದು ನಮಗಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತು ಈ ಚಟುವಟಿಕೆಗಳು ಸಹ ಬಹಳ ಒಳ್ಳೊಳ್ಳೆಯ ಚಟುವಟಿಕೆಗಳನ್ನು ಪರಿಚಯಿಸಲಾಗಿದೆ. ಈ ಚಟುವಟಿಕೆಗಳನ್ನು ನಾವು ಸಾಧ್ಯವಾದಷ್ಟು ನಮ್ಮ ತರಗತಿಯಲ್ಲಿ ಮಕ್ಕಳಿಗೆ ಬಳಸ್ತಾ, ಮಕ್ಕಳಿಂದ ಮಾಡಿಸ್ತಾ, ಮಕ್ಕಳ ಒಂದು ಜ್ಞಾನವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಈ ಸಂಪನ್ಮೂಲ ನಮಗೆ ಅತಿ ಹೆಚ್ಚು ಸಹಕಾರಿಯಾಗ್ತದೆ. ಇದೇ ರೀತಿಯಾಗಿ ಎಲ್ಲ ವಿಷಯಗಳ ಒಂದು ಮರುಸಿಂಚನದ ಮಾಡ್ಯೂಲ್ಗಳು, ವಿದ್ಯಾರ್ಥಿ ಕೈಪಿಡಿ ಮತ್ತು ಶಿಕ್ಷಕರ ಕೈಪಿಡಿಗಳು ನಮ್ಮ ಎಲ್ ಬಿ ಎ ಅಸೆಸ್ಮೆಂಟಿಗೆ ತುಂಬ ಸಹಕಾರಿ ಆಗ್ತವೆ. ಇಲ್ಲಿ ಸಮಾಜಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೀವು ನೋಡ್ಬೋದು, ಬುನಾದಿ ಹಂತದ ಚಟುವಟಿಕೆಗಳು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಆದರೆ ಬೆಂಬಲಿತ ಕಲಿಕಾ ಹಂತದಲ್ಲಿ ಇಪ್ಪತ್ತೆಂಟು ಅವಧಿಯನ್ನೇ ಅವರು ಪರಿಚಯಿಸಿದ್ದಾರೆ ಮತ್ತು ಅದನ್ನು ನಮ್ಮ ಪಠ್ಯಪುಸ್ತಕದ ಪಾಠಗಳೊಂದಿಗೆ ಸಮನ್ವಯಗೊಳಿಸಿರತಕ್ಕಂಥದ್ದು ಸಹ ನಮಗಿಲ್ಲಿ ಗೊತ್ತಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ವಿನೂತನವಾದ ಚಟುವಟಿಕೆಗಳು. ನಮಗೆ ಇದು ಹೇಗಿದೆ ಅಂದರೆ ಮಕ್ಕಳಿಗೆ ಒಂದು ಹೋಮ್ವರ್ಕ್ ಬರೀಲಿಕ್ಕೆ ಅನುಕೂಲ ಆಗುವ ಹಾಗೆಯೇ ಒಂದು ಚಟುವಟಿಕೆ ಹಾಳೆಗಳನ್ನು ಇಲ್ಲಿ ನೀಡಿದ್ದಾರೆ. ಎಲ್ಲ ಚಟುವಟಿಕೆ ಹಾಳೆಗಳು ಸಹ ನಮ್ಮ ಪಠ್ಯಪುಸ್ತಕದ ಅನೇಕ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ತುಂಬ ಸಹಕಾರಿಯಾಗ್ತವೆ ಅಂತ ಇದನ್ನು ನಾವು ಅರ್ಥ ಮಾಡ್ಕೋಬೋದು. ಅದಕ್ಕಾಗಿ ನಾವು ವಾಟ್ಸಪ್ನ ಈ ರೀತಿಯ ಲಿಂಕನ್ನು ಟಚ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಥ ಪಿ ಡಿ ಎಫನ್ನು ನಾವು ಡೌನ್ಲೋಡ್ ಮಾಡಿಯೂ ಸಹ ಇಟ್ಕೋಬೋದು, ಅಥವಾ ಅದನ್ನು ಸಂದರ್ಭೋಚಿತವಾಗಿ ನಾವು ಬಳಸಿ ಶಿಕ್ಷಕರ ಕೈಪಿಡಿ ಮತ್ತು ವಿದ್ಯಾರ್ಥಿ ಕೈಪಿಡಿಗಳನ್ನು ಬಳಸ್ಕೊಂಡು ನಮ್ಮ ಅಸೆಸ್ಮೆಂಟಲ್ಲಿ ಅದರ ಒಂದು ಲಾಭವೇನು ಅನ್ನೋದನ್ನು ಅರ್ಥೈಸ್ಕೋಬೋದು ಅಂತ ಇಲ್ಲಿ ತಿಳ್ಕೊಬೋದು.
ಇನ್ನು ನಾವು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡಿ ಮಕ್ಕಳಿಗೆ ಪರೀಕ್ಷೆ ನಡೆಸಿ ಮಕ್ಕಳು ತೆಗೆದುಕೊಂಡಂತಹ ಅಂಕಗಳನ್ನು ಹೇಗೆ ನಾವು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡೋದನ್ನು ನೋಡೋಣ. ಈಗಾಗಲೇ ಈ ಹಿಂದೆ ನೋಡಿದಂತಹ ಲೆಸನ್ ಪ್ಲ್ಯಾನ್ನ ಕೆಳಗಡೆ ಇರುವಂಥ ಅಸೆಸ್ಮೆಂಟ್ ಬಟನನ್ನು ಒತ್ತಿದಾಗ ಅಲ್ಲಿ ನಮಗೆ ಎಲ್ ಬಿ ಎ ಮತ್ತು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅನ್ನೋದು ಬರ್ತದೆ. ನಾನು ಎಲ್ ಬಿ ಎ ಟಚ್ ಮಾಡ್ತಾಯಿದ್ದೀನಿ. ಅದನ್ನು ಟಚ್ ಮಾಡಿದ ತಕ್ಷಣ ಈ ಥರ ಒಂದು ಫೈಲು ಓಪನ್ ಆಗುತ್ತೆ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನನಗೆ ಏನಿದೆ, ಮೀಡಿಯಮ್ ಇದೆ, ಕ್ಲಾಸ್ ಇದೆ, ಗ್ರೂಪ್ ಇದೆ, ಸಬ್ಜೆಕ್ಟ್ ಇದೆ, ಚಾಪ್ಟರ್ ಇದೆ ಮತ್ತು ಡೇಟ್ ಟೆಸ್ಟ್ ಇದೆ, ಟೆಸ್ಟ್ ಮಾಡಿದಂಥ ಡೇಟ್ ಇದೆ. ಸೊ ಈಗ ನಾನು ಮೀಡಿಯಮ್ ಟಚ್ ಮಾಡ್ತಾಯಿದ್ದೀನಿ. ಮೀಡಿಯಮ್ ಕನ್ನಡ ಆದರೆ ಕನ್ನಡ, ಇಂಗ್ಲೀಷ್ ಆದರೆ ಇಂಗ್ಲೀಷ್. ಸೊ ಕ್ಲಾಸ್ ನಾನು ಕ್ಲಾಸ್ ಟಚ್ ಮಾಡ್ತೀನಿ. ಸೊ ಕ್ಲಾಸ್ ಟಚ್ ಮಾಡಿದಾಗ ನಾನಿಲ್ಲಿ ಆರನೇ ತರಗತಿನ ಚೂಸ್ ಮಾಡ್ತಾಯಿದ್ದೀನಿ. ಆರನೇ ತರಗತಿ ತೆಗೆದುಕೊಳ್ತದೆ. ಗ್ರೂಪು ಆರನೇ ತರಗತಿ ಕನ್ನಡ, ಇಂಗ್ಲೀಷ್, ಹಿಂದಿ ಇರೋದ್ರಿಂದ ನಾನು ಆ ಬಟನ್ ಟಚ್ ಮಾಡ್ತೀನಿ. ನಾನು ಸಬ್ಜೆಕ್ಟನ್ನು ಮ್ಯಾಥಮೆಟಿಕ್ಸ್ ತೊಗೊಳ್ತಾ ಇದ್ದೀನಿ. ಈಗ ನಾನು ಆ ಮ್ಯಾಥಮೆಟಿಕ್ಸಲ್ಲಿ ಯಾವ ಚಾಪ್ಟ್ರು ಅನ್ನೋದನ್ನು ಚೂಸ್ ಮಾಡ್ತಾಯಿದ್ದೀನಿ. ನಂತರ ನಾನು ಯಾವತ್ತು ಟೆಸ್ಟನ್ನು ಮಾಡಿದೆ ಅನ್ನೋ ಡೇಟನ್ನು ಸೆಟ್ ಮಾಡಬೇಕಾಗ್ತದೆ. ಈಗ ನಾನು ಡೇಟ್ ಸೆಟ್ ಮಾಡ್ತಾಯಿದ್ದೀನಿ. ನಾನು ಜೂನ್ ಮೂವತ್ತನೇ ತಾರೀಕು ಪರೀಕ್ಷೆಯನ್ನು ಮಾಡಿದ್ದೆ. ಹಾಗಾಗಿ ಮೂವತ್ತನೇ ತಾರೀಕಿಗೆ ನಾನು ತಿಂಗಳನ್ನು ಹಿಂದೆ ಮುಂದೆ ಮಾಡಿಕೊಂಡು ನಾವು ಸೆಟ್ ಮಾಡ್ಕೋಬೋದು. ಸೊ ಆ್ಯರೋ ಮಾರ್ಕನ್ನು ಒತ್ತುತ್ತಾ ಹೋದರೆ ಗೊತ್ತಾಗುತ್ತೆ. ಇಲ್ಲಿ ನಾನು ಜೂನ್ ಮೂವತ್ತನ್ನು ಟಚ್ ಮಾಡಿ ಡೇಟನ್ನು ಕೆಳಗಡೆ ಇರುವಂಥ ಸೆಟ್ ಬಟನನ್ನು ಒತ್ತುತ್ತಾ ಇದ್ದೀನಿ. ಅಲ್ಲಿಗೆ ಡೇಟ್ ಸೆಟ್ ಆಗುತ್ತೆ. ಈಗ ಸರ್ಚ್ ಅಂತ ಕೊಟ್ಟರೆ ಆ ಸರ್ಚ್ ಬಟನನ್ನು ಟಚ್ ಮಾಡಿದ ತಕ್ಷಣ ಕೆಳಗಡೆ ಸರ್ಚ್ ಅಂತ ಇದೆ. ಸೊ ಅದನ್ನು ಟಚ್ ಮಾಡಬೇಕು. ಟಚ್ ಮಾಡಿದ ತಕ್ಷಣ ಮಕ್ಕಳ ಹೆಸರಿರುವಂತಹ ಮತ್ತು ಮಕ್ಕಳ ಸ್ಟೂಡೆಂಟ್ I D ಇರ್ತಕ್ಕಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಮಕ್ಕಳ S T S I D ಮತ್ತು ಅದರ ಪಕ್ಕದಲ್ಲಿ ಆ ಮಗುವಿನ ಹೆಸರು, ಅದರ ಪಕ್ಕದಲ್ಲಿ ಇಲ್ಲಿ ಹತ್ತು ಎಂಟ್ರೀಸು, ಐವತ್ತು ಎಂಟ್ರೀಸು, ನೂರು ಎಂಟ್ರೀಸು, ಐನೂರು ಎಂಟ್ರೀಸ್ ಅಂತ ಇದೆ. ನಮ್ಮ ಶಾಲೆಯ ಸ್ಟ್ರೆಂತ್ ಎಷ್ಟಿದೆ ಅನ್ನೋದ್ರ ಮೇಲೆ ನಾವು ಆ ಎಂಟ್ರಿ ಇರುವಂಥ ಒಂದು ಮಕ್ಕಳ ಸಂಖ್ಯೆ, ನಾನು ಇಲ್ಲಿ ಐವತ್ತು ಎಂಟ್ರಿ ಅಂತ ಇರೋದ್ರಿಂದ ಐವತ್ತು ಮಕ್ಕಳ ಲಿಸ್ಟು ಸಹ ಒಂದೇ ಇದರಲ್ಲಿ ಕಾಣ್ತಾ ಹೋಗುತ್ತೆ. ಇಲ್ಲಿ ಮಾರ್ಕ್ಸು, ಮಗು ತೆಗೆದುಕೊಂಡಂಥ ಮಾರ್ಕ್ಸು ಇಪ್ಪತ್ತು ಅಂಕಗಳಿಗೆ ನಾವು ಪರೀಕ್ಷೆ ಮಾಡಬೇಕು. ಈಗ ಇಪ್ಪತ್ತೈದು ಅನ್ನೋದನ್ನ ಇಪ್ಪತ್ತಕ್ಕೆ ಇಳಿಸಿದ್ದಾರೆ. ಒಂದೊಮ್ಮೆ ನಾವು ಇಪ್ಪತ್ತೈದಕ್ಕೆ ಅಂಕ ಪರೀಕ್ಷೆ ಮಾಡಿದರೆ ಅದನ್ನು ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡಿಕೊಂಡು ನಾವು ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ನಾನು ಮಗುವಿನ ಪಡೆದಂತಹ ಅಂಕವನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ನಾವು ಆ ಮಾರ್ಕ್ಸ್ ಕಾ ಬಾಕ್ಸಲ್ಲಿ ನಾವು ಎಂಟ್ರಿ ಮಾಡ್ತಿದ್ದಂಗೆ ಪಕ್ಕದಲ್ಲಿ ಗ್ರೇಡ್ ಆಟೋಮೆಟಿಕ್ ಜನ್ರೇಟ್ ಆಗುತ್ತೆ. ಇಲ್ಲಿ ಮಗು ಎಷ್ಟು ಹದಿಮೂರು ಅಂಕಗಳನ್ನು ಪಡೆದಿದ್ದಾನೆ, ಹಾಗಾಗಿ ಬಿ ಪ್ಲಸ್. ಹೀಗೆ ಆ ಪ್ರತಿ ಮಗು ಆ ಒಂದು ವಿಷಯದಲ್ಲಿ ಪಡೆದಂಥ ಅಂಕವನ್ನು ನೀವು ನಮೂದಿಸ್ತಾ ಹೋದರೆ ಆಟೋಮೆಟಿಕ್ಕಾಗಿ ಗ್ರೇಡ್ ಜನ್ರೇಟ್ ಆಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ಹೇಗೆ ಅಂಕಗಳನ್ನ ಎಂಟ್ರಿ ಮಾಡ್ತಿದ್ದಂಗೆ ಗ್ರೇಡ್ ಜನ್ರೇಟ್ ಆಗ್ತಾ ಇದೆ ಅನ್ನೋದು ನಿಮಗೆ ಕಾಣ್ತಾ ಇದೆ. ಇದೇ ರೀತಿ ನಾವು ಎಲ್ಲ ವಿಷಯಗಳದ್ದು ಸಹ ಇದೇ ಒಂದು ನಿಟ್ಟಿನಲ್ಲಿ ನಾವು ಅಂಕಗಳನ್ನು ನಮೂದಿಸ್ತಾ ಹೋಗಬೇಕು. ಆಟೋಮೆಟಿಕ್ಕಾಗಿ ಆ ಇಪ್ಪತ್ತು ಅಂಕಗಳಿಗೆ ಯಾವ ಗ್ರೇಡ್ ಆ ಮಗುಗೆ ಬರ್ತದೆ ಅನ್ನೋದು ಆಟೋಮೆಟಿಕ್ ಜನ್ರೇಟ್ ಆಗುತ್ತೆ. ಹೀಗೆ ನಮ್ಮ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಅಂಕಗಳನ್ನು ನಾವು ನಮೂದಿಸ್ತಾ ಹೋಗಬೇಕು. ಇಲ್ಲಿ ಹಾಗೆ ನಾನು ಟೆಸ್ಟ್ ಪರ್ಪಸ್ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ನೀವು ಅಂಕಗಳನ್ನು ಕೊಡ್ತಾ ಹೋಗಿ. ಕೊನೆಗೆ ನಾನು ಎಲ್ಲ ಅಂಕಗಳನ್ನು, ಎಲ್ಲ ವಿದ್ಯಾರ್ಥಿಯ ಅಂಕವನ್ನು ನಾನು ನಮೂದಿಸಿದ ನಂತರ ಅಲ್ಲಿ ನೀವು ನೋಡ್ಬೋದು ಸೇವ್ ಅಂತ ಇದೆ. ಸೊ ಸೇವ್ ಆದ ತಕ್ಷಣ ಮೇಲ್ಗಡೆ ನೋಡಿ ಅಸೆಸ್ಮೆಂಟ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ ಹಸಿರು ಕಲರಲ್ಲಿ. ಸೊ ಈಗ ನಾನು ಮಾಡಿದಂಥ ಅಸೆಸ್ಮೆಂಟು ಅದನ್ನು ರಿಪೋರ್ಟನ್ನು ತಗೋಬೇಕು, ಪಿ ಡಿ ಎಫಲ್ಲಿ ತಗೋಬೇಕು ಅನ್ನೋದಾದರೆ ಈ ಮಕ್ಕಳ ಲೀಸ್ಟಲ್ಲಿ ಆ ಮಗುವಿನ ಅಂಕ ಮತ್ತು ಅವನು ತೆಗೆದುಕೊಂಡಂಥ ಗ್ರೇಡ್ ಇಲ್ಲಿ ಕಾಣ್ತಾ ಇದೆ. ಸೊ ಇದನ್ನು ಆಧರಿಸಿ ನಾನೀಗೇನು ಮಾಡಬೇಕು, ಇದನ್ನು ಪಿ ಡಿ ಎಫ್ ಮಾಡ್ಕೋಬೇಕು. ಹಾಗಾಗಿ ಈ ಪಿ ಡಿ ಎಫಿಗೋಸ್ಕರ ನಾನೇನು ಮಾಡ್ತೀನಿ, ಅಲ್ಲಿ ನೋಡಿ ಸ್ಟೂಡೆಂಟ್ ಅಸೆಸ್ಮೆಂಟ್ ಡೀಟೇಲ್ಸ್ ಕೆಳಗಡೆ ಪಿ ಡಿ ಎಫ್ ಬಟನ್ ಇದೆ, ಅಲ್ಲಿ ಕೆಂಪು ಕಲರ್, ಅದನ್ನು ಟಚ್ ಮಾಡಬೇಕು. ಅದನ್ನೇ ನೀವು ಗೂಗಲ್ ಸ್ಪ್ರೆಡ್ಶೀಟಲ್ಲೂ ತೊಗೋಬೋದು. ಸೊ ನಾವೀಗ ಪಿ ಡಿ ಎಫಲ್ಲಿ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡೋಣ. So P D F touch ಮಾಡಿದ ತಕ್ಷಣ ಅಲ್ಲಿ ಆ ಫೈಲ್ ಓಪನ್ ಆಗುತ್ತೆ, ಡೌನ್ಲೋಡ್ ಆಗ್ತದೆ. ಡೌನ್ಲೋಡ್ ಆಗಿರೋದನ್ನು ಓಪನ್ ಮಾಡಿದರೆ ಈ ರೀತಿಯ ನಮಗೆ ಪಿ ಡಿ ಎಫ್ ಫಾರ್ಮೇಟಲ್ಲಿ ಮಗುವಿನ S T S I D, ಆ ಮಗುವಿನ ಹೆಸರು, ಅವನು ತೆಗೆದುಕೊಂಡಂತಹ ಅಂಕ ಮತ್ತು ಅದಕ್ಕೆ ಸಿಕ್ಕಂತಹ ಗ್ರೇಡ್ ಇರುವಂತಹ ಪೇಜು ನಮಗೆ ಸಿಗ್ತದೆ. ಇದು
ಹೀಗೆ ಮಾಡಿದ ನಂತರ ಇಲ್ಲಿ ಕಾಣ್ತಾ ಇರುವಂಥ ಈ ಬಟನನ್ನು ಟಚ್ ಮಾಡಬೇಕು. ಅಲ್ಲಿ ಲಾಗೌಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಟಚ್ ಮಾಡಿ ನಮ್ಮ ಈ ಒಂದು ಪ್ರೊಫೈಲನ್ನು ನಾವು ಕ್ಲೋಸ್ ಮಾಡಿ ನಾವು ಸೆಕ್ಯೂರ್ಡ್ ಆಗಿ
ನಾವು ಎಲ್ ಬಿ ಎಯನ್ನು ಕಂಪ್ಲೀಟ್ ಮಾಡ್ಬೋದು. ಧನ್ಯವಾದಗಳು.